ಎಲ್ಲರಿಗೂ ನಮಸ್ಕಾರ, ಸವಿರುಚಿಗೆ ಸ್ವಾಗತ. ನಾನು ನಿಮ್ಮ Nethra. ಶಾವಿಗೆ ಮತ್ತು ರವೆ ಎರಡು ಸ್ವಲ್ಪ ಸ್ವಲ್ಪ ಮಿಕ್ಕಿದರೆ ಅಥವಾ ಎರಡು ಜ ಇದ್ದೂ ಕೂಡ ಈ ಥರ ಶಾವಿಗೆನ ಉಪ್ ಶಾವಿಗೆ ಮತ್ತು ರವೆಯಿಂದ ಯೂಸ್ ಮಾಡಿರಿ, ಉಪ್ಪಿಟ್ಟು ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ತರಕಾರಿ ಹಾಕಿ ಕೂಡ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಾಮೂಲಿಯಾಗಿ ಸಹಿತ ಮಾಡ್ಕೋಬೋದು. ಮೊದಲಿಗೆ ಶಾವಿಗೆ ಒಂದು ಕಪ್ ಶಾವಿಗೆ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಹುರ್ಕೊಳ್ಳೋಣ, ಹೈ ಫ್ಲೇಮ್ ಬೇಡ. ಜೊತೆಗೆ ರವೆ ಹಾಕ್ತಾಯಿದ್ದೀನಿ ಒಂದು ಕಪ್ಪು, ಅದನ್ನು ಜೊತೆಗೆ ಎರಡು ಮಿಕ್ಸ್ ಮಾಡಿ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲೇ ಸ್ವಲ್ಪ ಲೈಟಾಗಿ ಹುರಿಯೋಣ. ಇಲ್ಲಾಂದರೆ ಅದೇನಾಗ್ಬಿಡುತ್ತೆ ಅಂದರೆ ಬೇಗ ಸೀದ್ಬಿಡುತ್ತೆ, ಬೇಗ ಇದಾಗ್ಬಿಡುತ್ತೆ, ಕಮ್ ಕಂದು ಬಣ್ಣಕ್ಕೆ ಬಂದುಬಿಡುತ್ತೆ. ಲೋ ಫ್ಲೇಮಲ್ಲಿದ್ದರೆ ಅಷ್ಟಕ್ಕೊಂದು ಇದಾಗಲ್ಲ. ಸ್ವಲ್ಪ ಬಿಡ್ದಲೇ ಸ್ವಲ್ಪ ಕೈ ಆಡ್ಕೊತ ಹುರಿತಾ ಇರಿ, ಇಲ್ಲ ಅಂದರೆ ಕಿ ತಳ ಹಿಡಿದು ಬಿಡುತ್ತೆ. ಚೆನ್ನಾಗಿ ಹುರಿಯೋದ್ರಿಂದ ಏನಾಗುತ್ತೆ ಅಂದರೆ ಬೇಗ ಉಪ್ಪಿಟ್ಟು ಬೇಗ ಆಗುತ್ತೆ. ಇಲ್ಲಪ್ಪ ಅಂದರೆ ಅದು ಸ್ವಲ್ಪ ನೀರು ಕುದಿಯೋ ತನಕ ಬಿಟ್ಟು ಮತ್ತು ಜಾಸ್ತಿ ಬೇಯಿಸ್ಬೇಕಾಗುತ್ತೆ. ಈಗ ಹುರಿದಿರೋದು ನೋಡಿರಿ, ಚೆನ್ನಾಗಿ ಸ್ವಲ್ಪ ಹಾಗೆ ಇದಾಗ್ತಾ ಇದೆ. ಈಗ ಆಗಿದೆ, ಹುರಿದು ತೆಗೆದಿಟ್ಕೊಳ್ಳೋಣ ಒಂದು ಕಡೆ. ಈಗ ಒಂದು ಬಾಣಲಿ ತಗೊಳ್ಳೋಣ. ಬಾಣಲಿಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಚೆನ್ನಾಗಿ ಸ್ವಲ್ಪ ಕಾಯಲಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಕರಿಬೇವು, ಜೊತೆಗೆ ಹಸಿಮೆಣ್ಸಿನ್ಕಾಯಿ. ನಾನಿಲ್ಲಿ ಇಷ್ಟೇ ಅಷ್ಟೇ ಅಂತ ಹೇಳ್ತಾ ಇಲ್ಲ, ಯಾಕಂದರೆ ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಇರ್ಬೋದು, ಐದು ಜನ ಇರ್ಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ಪ್ರಮಾಣದಲ್ಲಿ ತೊಗೊಳ್ರಿ. ನಾನಿಲ್ಲಿ ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಸಣ್ಣ ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಅದು ಸ್ವಲ್ಪ ಚೆನ್ನಾಗಿ ಕಂದು ಬಣ್ಣ ಬರಲಿ, ಅಲ್ಲಿ ತನಕ ಫ್ರೈ ಆಗಲಿ. ಈಗ ಜೊತೆಗೆ ಸ್ವಲ್ಪ ಬಟಾಣಿ ಕಾಳು ಹಾಕೋಣ ಅಂತ ಇದ್ದೀನಿ. ಬಟಾಣಿ ಕಾಳು ಈಗಲೇ ಯಾಕೆ ಹಾಕ್ತಾಯಿರೋದು ಅಂದರೆ ಬೇಗ ಬೇಯುತ್ತೆ, ಚೆನ್ನಾಗಿ ಫ್ರೈ ಆದರೆ ಎಣ್ಣೆ ಜೊತೆಲಿ. ಜೊತೆಗೆ ಬೀಟ್ರೋಟು, ಸಾರಿ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಲೇ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಬೇಗ ಬೆಂದು ಬೆಂದುಬಿಡುತ್ತೆ ಬೇಗ. ಮತ್ತು ಹಸಿ ತಿನ್ನಬೇಕಾದ್ರೆ ಬೇ ಹಸಿ ಹಸಿ ಸಿಗೋದಿಲ್ಲ. ಚೆನ್ನಾಗಿ ಸ್ವಲ್ಪ ಇದಾಗಲಿ ಲೈಟಾಗಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಇದು ಮಾಡೋಣ, ಹುರಿಯೋಣ. ಬರೀ ರವೆ ಉಳಿದಿದೆ ಏನು ಮಾಡೋಣ, ಸ್ವಲ್ಪ ಇದೆ ರವೆ, ಶಾವಿಗೆ ಒಂದು ಸ್ವಲ್ಪ ಇದೆ ಏನು ಮಾಡೋಣ ಅಂತ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಎರಡು ಮಿಕ್ಸ್ ಮಾಡಿ ಒನ್ ಟೈಮ್ ಈ ಥರ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ತರಕಾರಿನ ಹಾಕ್ಲೇಬೇಕು ಅಂತ ಏನಿಲ್ಲ, ಇಲ್ಲಾಂದರೆ ಹಾಗೆ ಮಾಮೂಲಿ ಉಪ್ಪಿಟ್ಟು ಮಾಡ್ತೀವಲ್ಲ ಆ ರೀತಿ ಮಾಡಿಕೊಂಡ್ರೆ ಆಯಿತು. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ, ಜೊತೆಗೆ ಅದನ್ನು ಸಹಿತ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ ಎಣ್ಣೆಯಲ್ಲೇ. ಈ ರೀತಿ ಮಾಡೋದ್ರಿಂದ ಬೇಗ ಆಗುತ್ತೆ ಉಪ್ಪಿಟ್ಟು ಅಂತ ಅಷ್ಟೇ, ಬೇಗ ಬೇಯುತ್ತೆ, ತರಕಾರಿ ಎಲ್ಲ ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಲೈಟಾಗಿ ಹುರ್ಕೊಳ್ಳೋದು.
ಟೊಮೊಟೊನು ಸ್ವಲ್ಪ ಲೈಟಾಗಿ ಇದಾಗಬೇಕು. ನಾನು ಮೇಲೆ ಹಾಕಿದ್ದೀನಲ್ಲ ಲಾಸ್ಟಿಗೆ, ಅದಕ್ಕೆ ಚೆನ್ನಾಗಿ ಫ್ರೈ ಆಗಲಿ. ಅವಾಗವಾಗ ಒಂದು ಸ್ವಲ್ಪ ಇದು ಮಾಡ್ತಾಯಿರಿ, ಕೈಯಲ್ಲಿ ಆಡಿಸ್ತಾಯಿರಿ, ಅದನ್ನು ಹುರಿತಾ ಇರ್ರಿ. ಈ ರೀತಿ ಮಾಡೋದ್ರಿಂದ ಬೇಗ ಆಗುತ್ತೆ ಅನ್ನೋದಷ್ಟೇ. ಮತ್ತು ತರಕಾರಿ ಬಟಾಣಿ ಎಲ್ಲ ಬೆಂದಿಲ್ಲ ಅನ್ನೋಂಗಿರಲ್ಲ, ಎಲ್ಲ ಬೇಗ ಬೇಯುತ್ತೆ. ಸ್ವಲ್ಪ ಒಂದು ಕುದಿಯಲ್ಲೇ ರಾವ್ಗೆ ರವೆ ಶಾವಿಗೆ ಎರಡು ಮಿಕ್ಸ್ ಮಾಡಿರೋದನ್ನ ಹಾಕಿದರೆ ಬೇಗ ಆಗುತ್ತೆ ಅಂತ ಅಷ್ಟೇ. ಬಟಾಣಿ ಕಾಳು ಬೇಗ ಬೇಯುತ್ತೆ, ಮತ್ತು ಬೀನ್ಸ್ ಎಲ್ಲ ಕ್ಯಾರೆಟ್ ಎಲ್ಲ ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಹುರ್ಕೊಳ್ಳೋದಷ್ಟೇ. ನೀರು ಹಾಕ್ತಾಯಿದ್ದೀನಿ, ಒಂದು ಲೋಟ ಹಾಕ್ತಾಯಿದ್ದೀನಿ. ಮತ್ತು ಇನ್ನೂ ಒಂದು ಇನ್ನೂ ಒಂದು ಲೋಟ ನೀರು ತೊಗೊತಾ ಇದ್ದೀನಿ ನಾನು. ನಾನಿಲ್ಲಿ ಇಷ್ಟೇ ಪ್ರಮಾಣ ಅಂತ ಹೇಳ್ತಿಲ್ಲ, ಯಾಕಂದರೆ ನಾನು ಅಂದಾಜಿನ ಮೇಲೆ ನಮ್ಮ ಮನೇಲಿ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಅನುಕೂಲ ಎಷ್ಟಾಗುತ್ತೋ ನಿಮ್ಮ ಮನೆಯಲ್ಲಿ ಆ ರೀತಿ ಅಷ್ಟು ಮಾಡ್ಕೊಳ್ರಿ. ಯಾಕಂದರೆ ಅಳತೆ ಮಾಡಿ ಊಟ ಮಾಡೋಕ್ಕಾಗಲ್ಲಲ್ಲ, ಅದಕ್ಕೆ. ಚೆನ್ನಾಗಿ ಕುದಿ ಬಂದಿತ್ತೆ ನೋಡಿರಿ. ಈಗ ಪ್ಲೇಟ್ ಮುಚ್ಚಿದ್ದೆ, ಚೆನ್ನಾಗಿ ಕುದಿ ಬಂದಿತ್ತೆ. ಚೆನ್ನಾಗಿ ಕುದಿ ಬಂದಿತ್ತೆ. ನಾನು ಚೆಕ್ ಮಾಡಿ ನೋಡ್ತಾ ಇದ್ದೀನಿ ತರಕಾರಿ ಬೆಂದಿದೆಯೋ ಇಲ್ಲ ಅಂತ. ಈಗ ನಾನು ಶಾವಿಗೆ ಮತ್ತು ರವೆ ಹುರಿದಿರೋದನ್ನ ಹಾಕ್ತಾಯಿದ್ದೀನಿ. ರವೆ ಮತ್ತು ಶಾವಿಗೆ ಹಾಕಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ. ಇವಾಗ ಸ್ವಲ್ಪ ಫ್ಲೇಮ್ ಜಾಸ್ತಿ ಇದು ಮಾಡಿಕೊಂಡು ಎರಡು ಮಿಕ್ಸ್ ಮಾಡ್ಕೊಳ್ರಿ ಚೆನ್ನಾಗಿ.
ಇದರ ಜೊತೆಗೆ ಸ್ವಲ್ಪ ಕಾಯಿ ತುರಿನೂ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಟೇಸ್ಟ್ ಮಾತ್ರ ನೀವೇ ಹೇಳ್ತೀರಿ. ಲೋ ಫ್ಲೇಮ್ ಅಂದರೆ ಫುಲ್ ಲೋ ಫ್ಲೇಮಲ್ಲ, ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ. ಹೈ ಫ್ಲೇಮಲ್ಲಿ ಇದ್ಬಿಟ್ರೆ ಬೇಗ ತಳ ಹಿಡಿಯುತ್ತೆ. ಅದಕ್ಕೆ ನಮ್ಮ ಮನೇಲಿ ವಾರಕ್ಕೊಂದು ಟೈಮ್ ಆದರೆ ಈ ರೀತಿ ಮಾಡ್ಕೊತೀವಿ. ನೋಡಿರಿ, ಒಂದು ಸತಿ ನೀವು ಟ್ರೈ ಮಾಡಿ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಅಳ್ಕೊಳ್ಳಿ. ಅರಳಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಉಪ್ಪಿಟ್ಟಾಗಿದೆ. ಶಾವಿಗೆ ಮತ್ತು ರವೆ ತುಂಬ ಚೆನ್ನಾಗಿದೆ. ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರಿತ್ತಲ್ಲ, ನೀರೆಲ್ಲ ಇದಾಗಬೇಕಲ್ಲ, ಹಾಗಾಗಿ ತುಂಬ ಚೆನ್ನಾಗಾಗಿತ್ತು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಈಗ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಿಜ ವಾರಕ್ಕೆ ಒಂದು ಟೈಮ್ ಆದರೂ ನೀವು ಮಾಡ್ಕೊಂಡು ನೋಡಿರಿ, ನೀವೇ ಹೇಳ್ತೀರಾ ಚೆನ್ನಾಗಾಗಿದೆಯೋ ಇಲ್ಲ ಅಂತ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಸುಮ್ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ನನ್ನ ಎರಡು ಮಕ್ಕಳಿಗೂ ತುಂಬ ಇಷ್ಟ ಈ ರೀತಿ ಮಾಡೋದ್ರಿಂದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ ಪ್ಲೀಸ್.